ನಿಮ್ಮ ಕಾಲಾಗಂತರೂ ನನಗೆ ಸಾಕು ಸಾಕಾಗೋಗೈತಿ. ಒಂದು ಸ್ವಲ್ಪರೇ ಪ್ರೀತಿ ಐತೆ ನನ್ನ ಮ್ಯಾಲೆ ನಿಮ್ಗೆ? ನೀವೊಂದು ಉಂಡು ತಿಂದು ಕೂತ್ರೆ ಅಂದ್ರೆ ಮುಗೀತು. ಹೆಂಡ್ತಿ ಉಂಡ್ಳೇನು ಬಿಟ್ಲೇನು ಏನು ವಿಚಾರ ಮಾಡೋದಿಲ್ಲ ನೋಡು. ಒಬ್ಬೊಬ್ರು ಹೆಂಡ್ತಿ ಸಿಕ್ಕ್ರೆ ಸಾಕು ಅನ್ನಕತ್ತಾರ, ನೀವು ಸಿಕ್ಕ ಹೆಂಡ್ತಿಗೆ ಬೇಕಾಬಿಟ್ಟಿ ನಡ್ಸ್ಕೊಳಕತ್ತೀರಿ. ಹೆಂಡ್ತಿಗೆ ಹೆಂಗೆ ನೋಡ್ಕೋಬೇಕನ್ನೋದು ಗೊತ್ತಿಲ್ಲ. ನನಗೆ ಹೆಂಡ್ತಿಂತ ವರ್ಗಳು ಬಂದಿದ್ದು, ನಾನೇ ಸೊಕ್ಕ ತೋರಿಸಿ ಅವ ಕೆಂಪದನ, ಇವ ಕುಡ್ಡದನ, ಅವ ಕರ್ಗದನ, ಇವ ಬೆಳಗದನ ಅಂತ ಹೇಳ್ಕಿಸ್ನಿ ಇಪ್ಪತ್ತು ತಿಪ್ಪಲಿ ಹೇಳಿ ರಿಜೆಕ್ಟ್ ಮಾಡಿ ಲಾಸ್ಟಿಗೆ ನಿನಗೆ ಕಟ್ಕೊಂಡಿನಿ ಇಷ್ಟಪಟ್ಟು. ಇದು ಆಗ್ಬೇಕಾಗಿದ್ದೆ ನನಗೆ, ಇದನ್ನ ಅನ್ಭವಿಸ್ಬೇಕಾಗಿದ್ದೆ. ಬರೇ ನೀವಾಯ್ತು, ನಿಮ್ಮ ಕೆಲಸ ಆಯ್ತು. ಹೆಣ್ ತುಂಡ್ಲೇನು ತಿಂದ್ಲೇನು, ಆರಾಮಾಗಿ ಅದಾಳಿಲ್ಲ, ಏನು ಮಾಡಾಕತ್ತಾಳ, ಒಂದಿಟ್ಟರೆ ಕಾಜಿ ನಿಮಗೆ ಒಂದಿಟ್ಟರೆ ಎಲ್ಲ ಮನಸ್ನಾಗ ಇಟ್ಕೊಂಡು ಕೊರಗಾಕತ್ತೀನಿ. ನಮ್ಮ ಗೆಳತಿಯರ ಮುಂದರೆ ಹೇಳ್ಬೇಕಂದ್ರ ಅವ್ರು ಆಡ್ಕೋತಾರ ನನ್ನ ಬಗ್ಗೆ, ಎಟ್ ರಿಜೆಕ್ಟ್ ಮಾಡ್ತಿದ್ದೆಲ್ಲ ಆಗ್ಬೇಕಾಗಿದ್ದೆ ನಿನಗೆ ಅನ್ಭವ್ಸ್ ಅಂತಾರ ಅಂತ ಹೇಳ್ಕಿಸಿನ ನಾ ಯಾರ ಮುಂದೆ ಹೇಳಾರೆ ಮನಸ್ನಾಗ ಇಟ್ಕೊಂಡಿನಿ. ನಮ್ಮವ್ವ ಹೇಳ್ತಿದ್ರ ಅವಾಗ, ಆರಿಸಿ ಆರಿಸಿ ಐಗೋಟು ಸಿಗ್ತತ್ ಅಂತ ಸಿಗ್ತದ ನಿನಗ, ಸುಮ್ ಬಂದೀವಿ ಆಗತ್ತೇಳಿ. ನಾವು ಅಲ್ಲ ಅದೇ ಬೇಕು ಇದೇ ಬೇಕು ಅಂಥವನೇ ಬೇಕು ಇಂಥವನೇ ಬೇಕು ಅಂತ ಹೇಳ್ಕಿಸಿಂದ್ರ ಅಟ್ಟು ಕ್ವಾಲಿಟಿ ಇಟ್ಟು ಕ್ವಾಲಿಟಿ ಅಂತ ನಿಮಗೆ ಕಟ್ಕೊಂಡೆ ನಾನು. ಈಗ ಅನ್ಭವ್ಸಾಕತ್ತೀನಿ. ನಿಮ್ಮ ಕೈಯಾಗ ನಾ ಅಂತ ಹೇಳಿ ತಾಳಿನಿ, ನಾ ಅಂತ ಹೇಳಿ ಕಾ ತಾಳಿ ನಿಮ್ಮ ಕೈಯಾಗ, ಮತ್ತೊಬ್ಬಕ್ಕೆ ಯಾವಕಿನೂ ಉಳಿತಿದ್ದಿಲ್ಲ ನಿಮ್ಮ ಕೈಯಾಗ. ಯಾವ ಜನ್ಮದ ಪುಣ್ಯ ನಿಮಗೆ ನನ್ನಂಥ ಚಲೋ ಹೆಣ್ಣು ಸಿಗ್ಬೇಕಂದ್ರೆ ಭಾಳ ಪುಣ್ಯ ಮಾಡೀರಿ ನೀವು. ನಂದೇ ಕರ್ಮ, ನಂದೇ ಕರ್ಮ. ನಿಮ್ಮ ಮನೆಯವ್ರಿಗೆ ನನಗೆ ಜಗಳ ಹತ್ತದಾಗ ಒಂದು ಸರಿಯರೇ ನಂಗೆ ಸಪೋರ್ಟ್ ಮಾಡಿ ಏನು ನೀನು? ಒಂದೇ ಒಂದು ಸರಿಯರೇ ಸಪೋರ್ಟ್ ಮಾಡಿ? ಬರೇ ನಿಮ್ಮ ಮನೆಯವ್ರಿಗೆ ಸಪೋರ್ಟ್ ಮಾಡ್ತೀರಿ ನೀವು. ನಾನು ಆಕಿನೂ ನನ್ನ ಹೆಂಡ್ತಿ, ನನ್ನ ನಂಬಿ ಬಂದಾಳ, ನನ್ನ ಕಷ್ಟ ಸುಖ ನೋಡ್ಕೋತಾಳ, ನನ್ನ ಮನೆಯವ್ರಿಗೆಲ್ಲ ನೋಡ್ಕೋತಾಳ, ಹಂಗೆ ಮಾತಾಡ್ಬೇಡ್ರಿ ಅಂತೇಳಿ ಹೇಳಬೇಕು ಅನ್ನೋದು ಒಂದು ಸ್ವಲ್ಪ ಐತೆ ನಿಮಗೆ? ಗೊತ್ತೈತೆ ಹೇಳ, ಏನು ಹೇಳಕ್ಕೆ ಹೋಗ್ಬೇಡ್ರಿ. ನನಗೆ ಬಂದಿದ್ದ ಕರ್ಮ, ನಮ್ಮ ಪಾಲಿಗೆ ಇಂಥದ್ದು ಬಂದೈತಿ, ಅನುಭವಿಸ್ತೀನಿ. ಮುಂಜಾನೆ ಎದ್ದು ನಶಿಕ್ನಾಗ ಐದಕ್ಕೆ ಏಳುದು, ಎದ್ದು ಕಸ ಹುಡುಗಿ ನೀರು ಹೊಡೆದು ರಂಗೋಲಿ ಹಾಕಿ ಬಾಗ್ಲಿಗೆ ಅರ್ಶಿನ ಕುಂಕುಮ ಹಚ್ಚಿ ಎದ್ದು ನೀವು ಮಕ್ಕೊಂಡಿದ್ದೆಲ್ಲ ಹಾಸಿಗೆ ತೆಗೆದು ಎಲ್ಲಾರ್ಗಿ ಜಳಕ ಮಾಡಿ ಬಂದ್ ಕಿಸ್ನಿ ಎಲ್ಲಾರ್ಗಿ ಚಹಾ ಮಾಡಿ ಕುಡುದು, ನಾಷ್ಟ ಮಾಡಿ ಕುಡುದು, ಹುಡುಗರಿಗೆ ಡಬ್ಬಿ ಮಾಡೋದು, ನಿಮಗೆ ಡಬ್ಬಿ ಮಾಡೋದು, ಎಲ್ಲಾರ್ಗಿ ಡಬ್ಬಿ ಕಟ್ಟು ಕಳ್ಸೋದು. ಅದು ಮಾಡಿದ್ದರೆ ತಿತ್ತೀರ್ಯಾ? ಅದು ಅಲ್ಲ ಇದು ಅಲ್ಲ, ಅದ್ಯಾಕೆ ಮಾಡಿ ಇದ್ಯಾಕೆ ಮಾಡಿ, ನಿಮ್ಮ ಮಕ್ಕಳ ಅಂಥದ್ಯಾಕೆ ಮಮ್ಮಿ ಇಂಥದ್ಯಾಕೆ, ನನಗೆ ಡಬ್ಬಿಗೆ ಅದೇ ಬೇಕು ಇದೇ ಬೇಕು. ಮುಂಜಾನೆ ಅದಕ್ಕೆ ಮಮ್ಮಿ ನನಗೆ ಅದು ಅಲ್ಲ ಇದು ಅಲ್ಲ.
ನಿಮ್ಮವ್ವ ಅದ್ಯಾಕೆ ಪಲ್ಯ ಮಾಡಿ, ಇದ್ಯಾಕೆ ಪಲ್ಯ ಮಾಡಿ, ಅದ್ಯಾಕೆ ರೊಟ್ಟಿ ಮಾಡಿ, ಇದ್ಯಾಕೆ ರೊಟ್ಟಿ ಮಾಡಿ. ಕರ್ಮರೇ ಎಂಥದ್ದು ಇದ್ದಿರ್ಬೇಕತ್ತಿ ನಂದು ಕರ್ಮ ಕರ್ಮ. ಇಟ್ಟೆಲ್ಲ ಮಾಡ್ಕೇಸಿಂದ ಮತ್ತೆ ಬಟ್ಟಿ ತೊಳೆದು ಬಾಂಡೆ ತಿಕ್ಕಿ ಮಧ್ಯಾಹ್ನದಾಗ ಒಂದು ತಾಸು ಮಕ್ಕೋತೀವಿ. ಸುಮ್ಮ ಹನ್ನೆರಡರಿಂದ ಒಂದು ಒಂದರ ತನ ಒಂದು ತಾಸು ಮಕ್ಕೋತೀವಿ. ಅದಕ್ಕೆ ಚಂತನ ಮಕ್ಕೋತಾಳ, ಚಂತನ ಮಕ್ಕೋತಾಳ ಮನ್ಯಾಗ, ಇಡೀ ದಿನ ಮಕ್ಕೋತಾಳ. ಒಂದಿನ ಮಕ್ಕೊಂಡ್ ನೋಡ್ತೀವಿ, ಮಾಡಿ ನೋಡ್ರಿ ಕೆಲಸ ಗೊತ್ತಾಗ್ತೈತಿ. ಮಧ್ಯಾಹ್ನ ಬತ್ತಾ ಮತ್ತೆ ಅಡ್ಗೆ ಮಾಡೋದು, ಮತ್ತೆ ನಿಮ್ಗೆ ಊಟಕ್ಕೆ ಹಾಕಿ ಕುಡ್ದು, ಮನೆಯವ್ರಿಗೆಲ್ಲರಿಗೂ ಊಟಕ್ಕೆ ಹಾಕಿ ಕುಡ್ದು, ಮತ್ತೆ ಸಂಜೆಗೆ ಬಾಂಡೆ ತಿಕ್ಕುದು, ಮತ್ತೆ ಅದು ಆಗಿನ ಚಾ, ಸಂಜೆ ಚಾ, ಮತ್ತೆ ರಾತ್ರಿ ಅಡಿಗೆ. ಇಟ್ಟೆಲ್ಲ ಮಾಡಿ ಮತ್ತೆ ಅನುಸ್ಕೊಳದ್ ಮ್ಯಾಗ ಆಕೆ ಏನು ಮಾಡ್ತಾಳ? ನೀ ಏನು ಮಾಡ್ತಿ? ನಿಮ್ಮದೇ ಆರಾಮ ಐತಿ ನೋಡು, ಆರಾಮ್ಸಿ ಉಂಡು ತಿಂದು ಮನ್ಯಾಗ ಆರಾಮ್ ಇರ್ತೀರಂತ. ನಮ್ಮ ಹೆಣ್ಮಕ್ಳುಗಳು ನಿಮಗೇನು ಗೊತ್ತೈತಿ? ಗಂಡ ಆದವ್ ನೀನೇ ಸರಿ ಇಲ್ಲ ಅಂದ್ ಬಳಕ ನಾ ಯಾರಿಗೆ ಹೇಳಬೇಕು? ಒಂಚೂರು ಪ್ರೀತಿ ಇಲ್ಲ. ಉಂಡೇನು ತಿಂದೇನತ್ತಾರೆ ಕಾಳಜಿ ಮಾಡೋದು ನೋಡಿ. ಇಟ್ಟು ಮಾತಾಡಕತ್ತೀನಿ, ಇಟ್ಟತ್ತಾಯ್ತು. ಒಂದ್ ಮಾತಾಡಿ ತುಟಕ್ ಪಿಟಕ್ ಅನ್ನಕತ್ತೀರ ನೀವು, ಗಪ್ ಚುಪ್ ಕೂತ್ ಬಿಟ್ಟಿರಿ. ಯಾರಿಗೆ ಹೇಳ್ಬೇಕು ನಾವು? ನೀವು ನಂಗೆ ಎಷ್ಟು ಪ್ರೀತಿ ಮಾಡ್ತೀರಲ್ರಿ, ನಾನೇ ತಪ್ಪು ತಿಳ್ಕೊಂಡಿದ್ದೆ. ನೀವು ಮದ್ವೆ ಆಗಕ್ಕೆ ನಾ ಭಾಳ ಪುಣ್ಯ ಮಾಡೀನಿ ರೀ, ಏಳೇಳು ಜನ್ಮದ ಪುಣ್ಯ ಮಾಡೀನಿ ರೀ, ಅದಕ್ಕೆ ನೀವು ಸಿಕ್ಕಿರಿ ನಂಗೆ. ಹ್ಞೂ ಹೋಗ್ರಿ. ಚಾ ಮಾಡ್ಕೊಂಬರ್ಲ ನಿಮ್ಗೆ? ಚಾ ಬಜ್ಜಿ ತಗೊಂಬರ್ಲಿ? ಇರಿ, ಐದೇ ನಿಮಿಷ ಇರಿ, ಮಾಡ್ಕೊಂಬರ್ತೀನಿ.